ನೀವು ಪ್ರಶ್ನೆ ಕೇಳಿದ್ರೆ ಹೇಳ್ತೀನಿ ಕರ್ನಾಟಕದಲ್ಲಿ ಹೊಸ ಹೀರೋ ಬಂದಂತೆ ಇವತ್ತು ಹಾಂ ಅಭಿಮಾನಿಗಳಿಗೆ ಇಲ್ಲ ನಾನು ಮೊದಲಿಂದಲೇ ಹೇಳೋದು ಏನು ಅಂತಂದರೆ ನಾನು ಕ್ಯಾರೆಕ್ಟರ್ ಆರ್ಟಿಸ್ಟು ಹೀರೋ ಹೀರೋ ಅಂತ ನಾನು ಯಾವುದೇ ಸಿನಿಮಾದಲ್ಲಿ ಆ ಪಾತ್ರ ಹೀರೋ ಮತ್ತು ಕಥೆ ಕತೆ ಹೀರೋ ಆಮೇಲೆ ಆಡಿಯನ್ಸ್ ರೆಸ್ಪಾನ್ಸ್ ನೋಡಿ ಭಾಳ ಖುಷಿ ಆಗ್ತದೆ ಆಡಿಯನ್ಸ್ ಅಂತ ಇರೋದು ಅಂದರೆ ಆ ಥರ ಏನು ಅಂದರೆ ಒಂದು ಆ ಥರ ಇಲ್ಲ ನೀರೋ ಹೀರೋ ಅಂತಲೇ ಉಪ್ಕೊತಾ ಇದ್ದಾರೆ ಜನ ಸೊ ಅದಕ್ಕೆ ಭಾಳ ಒಂಥರ ಖುಷಿ ಎಕ್ಸೈಟ್ಮೆಂಟ್ ತುಂಬ ತಡ ಆದರೂ ಈ ಥರದ ಈ ಥರನೂ ರಿಸೀವ್ ಮಾಡ್ಕೊಳ್ತಾರೆ ಅಂತ ಗೊತ್ತಿರಲಿಲ್ಲ ಸೊ ರಿಸೀವ್ ಮಾಡಿಕೊಂಡ್ರೆ ಖುಷಿ ಆಗ್ತದೆ ಈಗ ನಿಮ್ಮ ಸ್ನಾಗ್ ಬಗ್ಗೆ ಒಂದು ಬಂದಿದೆ ಎಷ್ಟು ಅಂದರೆ ಈಗ ನಾವು ಹೆಚ್ಚು ಪ್ರಮೋಷನ್ ಟೈಮಲ್ಲೆಲ್ಲ ಇದನ್ನು ಹೇಳ್ತಾ ಇದ್ವಿ ಪ್ರತಿ ಹತ್ತು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರ್ ಐವತ್ತು ಕಿಲೋಮೀಟ್ರಿಗೆ ನಮ್ಮ ಭಾಷೆಯ ಸ್ಲ್ಯಾಂಗು ಬದಲಾಗ್ತಾ ಹೋಗುತ್ತೆ ಕನ್ನಡ ಒಂದೇ ಇಲ್ಲ ಹಲವಾರು ಕನ್ನಡ ಇಲ್ಲವೇ ಸೊ ನೀವು ಆನೆಕಲ್ಲಿಂದ ಹಿಡಿದು ಗೌರಿಬಿದನೂರು ಮುಳುಬಾಗ್ಲು ಅಪ್ ಟು ಹೀಗೆ ಕೋಲಾರ ಈ ಬೆಲ್ಟ್ ಏನಿದೆ ಅದು ಒಂದು ಸ್ಲ್ಯಾಂಗನ್ನು ಫಾಲೋ ಮಾಡಿದ್ರೆ ಅದು ಬಿಟ್ಟು ಇನ್ನು ಪಾವಗಡದಿಂದ ಆಚೆಗೋದ್ರೆ ಅದು ಬೇರೆ ಥರ ಇದೆ ನೀವು ಬಳ್ಳಾರಿ ಇದಕ್ಕೆ ಹೋದರೆ ಆ ಗಡಿ ಭಾಗಕ್ಕೆ ಹೋದರೆ ಅಲ್ಲಿನ ಸ್ಲ್ಯಾಂಗೇ ಬೇರೆ ಇದೆ ಮತ್ತು ಗುಲ್ಬರ್ಗಾ ಬೀದರ ಸ್ಲ್ಯಾಂಗ್ಗೆ ಬೇರೆ ಇದೆ ಬೆಳಗಾಂ ಬೇರೆ ಇದೆ ಬೆಳಗಾಂ ಮತ್ತು ಧಾರವಾಡ ನಿಮಗೆ ಮರಾಠಿ ಮಿಕ್ಸ್ ಇದೆ ಮತ್ತು ಇನ್ನು ಈ ಕಡೆ ಕೋಸ್ಟಲ್ ಏರಿಯಾ ಕಡೆ ಬಂದರೆ ಅದೇ ಒಂದು ಹೀಗೆ ಹಲವಾರು ಕನ್ನಡ ಇದೆ ಎಸ್ಪೆಷಲಿ ಕೋಲಾರ ಭಾಷೆ ಯಾವಾಗಲೂ ನಿಮ್ಗೆ ಒಂಥರ ಅಲ್ಲಿ ಹೋದಾಗಲೂ ಅಷ್ಟೇ ಅಲ್ಲ ಅವ್ರು ಮಾತಾಡೋದನ್ನ ಕೇಳಿಸ್ಕೊಂಡ್ರೆ ಒಂಥರ ಮಜಾ ಅನ್ಸುತ್ತೆ ಅದೊಂಥರ ಪೊಯಾಂಟಿಕ್ ಆಗಿದೆ ಎಲ್ಲದಕ್ಕೂ ಫ್ಲೂರಲ್ಲ ಅಂದ್ರೆ ಬಹು ವಚನಗಳನ್ನ ಬಳಸ್ತಾರೆ ಈಗ ನಾವು ಊಟ ಅಂದರೆ ಅವರು ಊಟಗಳು ಅಂತಾರೆ ಆಯ್ತಾ ಕೆಲಸ ಆಯ್ತಂದ್ರೆ ಕೆಲಸಗಳಾಯ್ತೇನಪ್ಪ ಅಂತಾರೆ ಒಂಥರ ಮಜವಾಗಿದೆ ಅದು ಸರ್ ಈಗ ನಿಮ್ಮದು ಸಿನಿಮಾ ಆಕೆ ಚೆನ್ನಾಗಿದೆ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ ಓಕೆ ಒಂದು ದುಡ್ಡು ವೈಬಲ್ಲಿ ಇದ್ದೀರ ಆದರೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಸೊ ಸದ್ಯಕ್ಕೆ ಏನೋ ಒಂದು ಡಿಸ್ಕಷನ್ ಮಾಡಿಕೊಂಡು ಒಂದು ತಿಂಗಳ ಮಟ್ಟಿಗೆ ಬಂದ್ ಮಾಡಬೇಕು ಅನ್ನೋ ಒಂದು ಯೋಜನೆಯನ್ನು ಮಾಡ್ತಿದ್ದಾರೆ ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂದರೆ ಯಾವಾಗಿಂದ ಮಾಡ್ತಾರೆ ಅದು ಅದೇ ಅದನ್ನ ಇನ್ನು ಡಿಸ್ಕಸ್ ಮಾಡ್ತಿದ್ದಾರೆ ಅಂತ ಹೇಗೆ ಫೈಟ್ ಮಾಡ್ತೀರಾ ಅದನ್ನ ಯಾಕಂದರೆ ಸಿನಿಮಾ ಚೆನ್ನಾಗಿದೆ ರೆಸ್ಪಾನ್ಸ್ ಚೆನ್ನಾಗಿದೆ ಇಲ್ಲ ನನಗನ್ಸೋ ಪ್ರಕಾರ ನಮ್ಮ ಸಿನಿಮಾಗೆ ಒಳ್ಳೆಯ ರೆಸ್ಪಾನ್ಸ್ ಬರ್ತೀವಿ ಿರೋದ್ರಿಂದ ವಾಣಿಜ್ಯ ಮಂಡಳಿ ಕನ್ನಡ ಸಿನಿಮಾಗಳು ಒಳ್ಳೇದಾಗಲಿ ಅಂತಾನೆ ಬಯಸೋದವ್ರು ಈಗ ಅವರು ಬಂದ್ ಮಾಡ್ತಿರೋದು ಕೂಡ ಇಂಡಸ್ಟ್ರಿಗೆ ಒಳ್ಳೇದಾಗಲಿ ಎನ್ನುವ ಕಾರಣಕ್ಕೋಸ್ಕರವೇ ನಮಗೆ ಯಾವುದೇ ತೊಂದರೆ ಅಂದರೆ ಒಂದು ಕೆಲಸಗಾರಿಗೆ ಬಹಳ ತೊಂದರೆ ಆಗುತ್ತೆ ಸಿನಿಮಾ ಕಾರ್ಮಿಕರಿಗೆ ಯಾಕೆಂದರೆ ಅವರು ಪ್ರತಿದಿನ ದಿನದ ಬಾಟ ತಗೊಂಡು ಅವ್ರ ಬದುಕನ್ನ ನಡೆಸುವಂತ ಸಂದರ್ಭದಲ್ಲಿ ಒಂದು ತಿಂಗಳು ಕೆಲಸ ಇಲ್ದಿರ ಕುತ್ಕೊಂಡಾಗ ಸೊ ಅವ್ರಿಗೆ ನಿಜವಾಗ್ಲೂ ಕಷ್ಟ ಆಗುತ್ತೆ ಯಾಕೆಂದರೆ ಬಾಡಿಗೆ ಕಟ್ಟೋದು ಇರುತ್ತೆ ಆಮೇಲೆ ಈಗ ಮಕ್ಳುಗಳಿಗೆ ಸ್ಕೂಲ್ ಫೀಸ್ ಕಟ್ಟೋಂಥ ಸಂದರ್ಭ ಬಟ್ ಇದಕ್ಕೆ ಅವ್ರಿಗೆ ಏನಾದರೂ ಆಲ್ಟರ್ನೇಟ್ ಏನಾದರೂ ಪರಿಹಾರ ಕೊಟ್ಟು ಈ ಥರದ್ದು ಯೋಜನೆಗಳನ್ನ ಹಾಕೊಳ್ಳೋದು ಒಳ್ಳೇದು ಅಂತ ಅನ್ಸುತ್ತೆ ಅಬ್ಬಲಿಂಗ ನಿಮಗೆ ವಾಣಿಜ್ಯ ಮಂಡಳಿ ಮಾಡ್ತಿರೋದು ಅದು ಏನಕ್ಕೆ ಅಂತಂದರೆ ಇಂಡಸ್ಟ್ರಿಗೆ ಒಳ್ಳೇದಾಗಲಿ ಮತ್ತು ಸಿನಿಮಾಗಳು ಈಗ ಸೋಲ್ತಿರೋ ಕಾರಣಕ್ಕೋಸ್ಕರ ಆಡಿಯನ್ಸು ಥಿಯೇಟ್ರಿಗೆ ಬರ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದಕ್ಕೊಂದು ಉತ್ತರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಅವರು ಬಂದ್ ಮಾಡೋ ಪ್ಲ್ಯಾನ್ ಮಾಡ್ತಿದ್ರು ನೋಡೋಣ ಅದು ಏನಾಗುತ್ತೆ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅದ್ಭುತವಾದರೆ ಸುಮಾರು ನೀವು ಥಿಯೇಟ್ರಿಗೆ ಬಂದರೆ ಸಖತ್ತು ಎಂಜಾಯ್ ಮಾಡ್ತೀರಾ ಥ್ಯಾಂಕ್ ಯು